ಸ್ನೇಹಿತರೆ, ಇನ್ನೇನು 3 ತಿಂಗಳಲ್ಲಿ ನನ್ನ ತಂಗಿಯ ಮದುವೆ ಇದ್ದು, ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೂಡ ಬಿಳಿ ಇದ್ದು ನಾನು ಮಾತ್ರ ತುಂಬಾನೇ ಕಪ್ಪು ಅಂತ ಹೇಳ್ಬೋದು. ಅದಕ್ಕೋಸ್ಕರ ಅಂತಾನೆ ಇವತ್ತು ಮಧ್ಯಾಹ್ನ ಫೇಮಸ್ ಸ್ಕಿನ್ ಡಾಕ್ಟರ್ ಹತ್ರ ಹೋಗ್ತಿದ್ದು, ಒಟ್ಟಾರೆ ಮದುವೆ ಅಷ್ಟರಲ್ಲಿ ನಂಗೆ ಕಂಪ್ಲೀಟ್ ಆಗಿ ಬೆಳ್ಳಗಾಗ್ಬೇಕು. ಸ್ನೇಹಿತರೆ, ನಂಗೆ ಡಾಕ್ಟರ್ ಕೊಟ್ಟ ಆ ನ್ಯಾಚುರಲ್ ಸಪ್ಲಿಮೆಂಟ್ ಅನ್ನು ತಗೊಂಡು 2.5 ತಿಂಗಳಾಗಿದೆ. 2.5 ತಿಂಗಳಲ್ಲಿ ನಾನು ಯಾವ ರೀತಿ ಬೆಳ್ಳಗಾಗಿದ್ದೇನೆ ಅನ್ನೋದನ್ನ ಇಲ್ಲಿ ನೀವು ನೋಡಬಹುದಾಗಿದೆ. ಮುಂಚಿನ ವಿಡಿಯೋಗಿಂತ ಈ ಒಂದು ವಿಡಿಯೋಗೆ ತುಂಬಾನೇ ಡಿಫ್ರೆನ್ಸ್ ಇದ್ದು 5 ಶೇಡ್ಸ್ ಹೆಚ್ಚು ಬೆಳ್ಳಗಾಗಿದ್ದೇನೆ ಅಂತ ಹೇಳ್ಬೋದಾಗಿದೆ. ಹಾಗಾದ್ರೆ ವೀಕ್ಷಕರೇ, ನೀವು ಸಹ ಕಡಿಮೆ ಖರ್ಚಿನಲ್ಲಿ ಡಾಕ್ಟರ್ ಹೇಳಿದ ಪ್ರಕಾರವೇ ನ್ಯಾಚುರಲ್ ಇಂಗ್ರೀಡಿಯೆಂಟ್ ಅನ್ನು ಉಪಯೋಗ ಮಾಡಿಕೊಂಡು ಯಾವ ರೀತಿ ಬೆಳ್ಳಗಾಗಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೇನೆ. ಇದೊಂದು 100% ನ್ಯಾಚುರಲ್ ಪ್ರೊಸೆಸ್ ಆಗಿದ್ದು, ಯಾವುದೇ ರೀತಿಯ ಕೆಮಿಕಲ್ಸ್ ಅಥವಾ ಯಾವುದೇ ರೀತಿಯ ಕಿಡ್ನಿ ಅಥವಾ ಲಿವರ್ ಡ್ಯಾಮೇಜ್ ಮಾಡುವ ಮಾತ್ರೆಗಳನ್ನ ಈ ವಿಡಿಯೋದಲ್ಲಿ ನಾನು ತೋರಿಸ್ತಿಲ್ಲ. ಸ್ಕಿನ್ ನ ಡಾಕ್ಟರೇ ಕಡಿಮೆ ಖರ್ಚಿನಲ್ಲಿ ಸಿಗುವಂತಹ ಈ ಒಂದು ಸಪ್ಲಿಮೆಂಟ್ ಅನ್ನ ರೆಕಮೆಂಡ್ ಮಾಡಿದ್ದು, ಇದನ್ನ ತಗೊಳ್ಳೋದಕ್ಕಿಂತ ಮುಂಚೆ ನಾನು ಡಾಕ್ಟರ್ ಅಲ್ಲಿ ಕೇಳಿದ ಒಂದೇ ಒಂದು ಪ್ರಶ್ನೆ ಏನಂದ್ರೆ ಅದು ಇದರಿಂದ ಏನಾದ್ರೂ ಸೈಡ್ ಎಫೆಕ್ಟ್ ಇದೆಯಾ ಅಂತ. ಅಂದ್ರೆ ಹೆಚ್ಚಿನ ಸಪ್ಲಿಮೆಂಟ್ಸ್ ಕಿಡ್ನಿ ಮತ್ತು ಲಿವರ್ ಅನ್ನ ಡ್ಯಾಮೇಜ್ ಮಾಡುತ್ತೆ ಅಂತ ಸಾಮಾನ್ಯವಾಗಿ ಗೂಗಲ್ ಮಾಡಿದ್ರು ಕೂಡ ಗೊತ್ತಾಗುತ್ತೆ. ಈ ಒಂದು ಭಯದಿಂದಲೇ ಡಾಕ್ಟರ್ ಹತ್ರ ನಾನು ಪದೇ ಪದೇ ಒಂದೇ ಒಂದು ಕ್ವಶನ್ ಅನ್ನ ಕೇಳಿದ್ದೆ, ಅದು ಇದರಿಂದ ಏನಾದ್ರೂ ಸೈಡ್ ಎಫೆಕ್ಟ್ ಇದೆಯಾ ಅಂತ. ಅದಕ್ಕೆ ಡಾಕ್ಟರ್ ಇದೊಂದು ನ್ಯಾಚುರಲ್ ಇಂಗ್ರೀಡಿಯೆಂಟ್ ಆಗಿದ್ದು ನಮ್ಮ ಶರೀರ ಪ್ರತಿದಿನ ಇದನ್ನು ಉತ್ಪಾದನೆ ಮಾಡುತ್ತೆ, ಇದನ್ನ ಆರ್ಗ್ಯಾನಿಕ್ ಪ್ರೋಸೆಸ್ ಇಂದ ಎಕ್ಸ್ಟ್ರಾಕ್ಟ್ ಮಾಡ್ತಿದ್ದು ಮಾತ್ರೆಗಳು ಅಥವಾ ಸಪ್ಲಿಮೆಂಟ್ ರೂಪದಲ್ಲಿ ನಮ್ಗೆ ಕೊಡ್ತಾರೆ ಅಂತ ಡಾಕ್ಟರ್ ತಿಳಿಸಿದ್ರು. ಮತ್ತು ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ, ಅದರ ಬದಲು ಲಿವರ್ ಮತ್ತು ಕಿಡ್ನಿ ಕಂಪ್ಲೀಟ್ ಆಗಿ ಕ್ಲೀನ್ ಆಗುತ್ತೆ ಅಂತ ಭರವಸೆಯನ್ನ ಕೊಟ್ರು. ಈ ಕಾರಣದಿಂದಲೇ ಧೈರ್ಯವಾಗಿ ಈ ಸಪ್ಲಿಮೆಂಟ್ ಅನ್ನ ನಾನು ತಗೊಳ್ಳೋದಿಕ್ಕೆ ಶುರು ಮಾಡಿದೆ. ಕಮ್ಮಿ ಖರ್ಚಲ್ಲಿ ಸಿಗುವಂತಹ ಈ ಒಂದು ಸಪ್ಲಿಮೆಂಟ್ ಅಮೆಜಾನ್, ಫ್ಲಿಪ್ಕಾರ್ಟ್ ಮತ್ತು ಎಲ್ಲದರಲ್ಲಿ ಕೂಡ ಸಿಗುತ್ತೆ. ಸೊ ಇದನ್ನ ಅಮೆಜಾನ್ ಅಲ್ಲಿ ಪರ್ಚೇಸ್ ಮಾಡಿದ 4 ದಿನದಲ್ಲಿ ಈ ಒಂದು ಸಪ್ಲಿಮೆಂಟ್ ಮಾತ್ರೆಗಳು ನನ್ನ ಮನೆಗೆ ಡೆಲಿವರ್ ಆಗಿತ್ತು. ಸೊ ಈ ಒಂದು ಮಾತ್ರೆಗಳನ್ನ 10 ವಾರಗಳ ಕಾಲ ಪ್ರತಿನಿತ್ಯ ನಾನು ತೆಗೋತಿದ್ದೇನೆ. ನೀವೇ ನೋಡ್ಬೋದು ಫ್ರೆಂಡ್ಸ್, ನನ್ನ ಸ್ಕಿನ್ ಮುಂಚೆಗಿಂತ ಎಷ್ಟು ಗ್ಲೋ ಆಗ್ತಿದೆ ಅನ್ನೋದನ್ನ ಇಲ್ಲಿ ನೀವು ನೋಡ್ಬೋದು. ಸೊ ಸ್ಕಿನ್ ನ ಡಾಕ್ಟರ್ಗಳೇ ರೆಕಮೆಂಡ್ ಮಾಡುವ ಆ ಒಂದು ಸಪ್ಲಿಮೆಂಟ್ ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ. ಸೊ ಫ್ರೆಂಡ್ಸ್, ನಾನು ಕಂಟಿನ್ಯೂ ಆಗಿ ಈ ಒಂದು 2.5 ತಿಂಗಳಲ್ಲಿ ಪ್ರತಿದಿನ ಏನಿಲ್ಲ ಅಂದ್ರೂ 2 ಗಂಟೆಗಳ ಕಾಲ ಬಿಸಿಲಿನಲ್ಲಿ ಕ್ರಿಕೆಟ್ ಆಡ್ತಿದ್ದು, ಸೂರ್ಯನ ಬೆಳಕು ನೇರವಾಗಿ ಸ್ಕಿನ್ಗೆ ಬಿದ್ರೂ ಕೂಡ 2.5 ತಿಂಗಳಲ್ಲಿ ನಾನು ಯಾವ ರೀತಿ ಬೆಳ್ಳಗಾಗಿದ್ದೇನೆ ಅನ್ನೋದನ್ನ ಇಲ್ಲಿ ನೀವು ನೋಡಬಹುದಾಗಿದೆ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ಸಪ್ಲಿಮೆಂಟ್ ಯಾವುದು, ನೀವು ಇದನ್ನ ಹೇಗೆ ಬಳಸಬೇಕು ಮತ್ತು ಎಷ್ಟು ದಿನ ಬಳಸಬೇಕು ಅನ್ನುವ ಕಂಪ್ಲೀಟ್ ಮಾಹಿತಿಯನ್ನ ಇಲ್ಲಿ ನಾವು ನೋಡ್ಕೊಂಡು ಬರೋಣ. ವೀಕ್ಷಕರೇ, ಡಾಕ್ಟರ್ ನಂಗೆ ಸಜೆಸ್ಟ್ ಮಾಡಿರುವಂತಹ ಆ ಒಂದು ಸಪ್ಲಿಮೆಂಟ್ ಯಾವುದು ಅಂದ್ರೆ ಅದು ಗ್ಲೂಟಥಯಾನ್ ಸಪ್ಲಿಮೆಂಟ್ ಆಗಿದೆ. ಇದೊಂದು ಮಾತ್ರೆ ರೂಪದಲ್ಲಿ ಬರ್ತಿದ್ದು, ಇದನ್ನ ನೀವು ಕುಡಿಯುವ ನೀರಿಗೆ ಹಾಕಿ 2 ನಿಮಿಷ ಬಿಟ್ರೆ ಇದು ಕಂಪ್ಲೀಟ್ ಆಗಿ ನೀರಿನಲ್ಲಿ ಡಿಸಾಲ್ವ್ ಆಗುತ್ತೆ. ನಂತರ ನೀವು ಇದನ್ನ ಕುಡಿಬೇಕಾಗುತ್ತೆ. ಅದರಲ್ಲೂ ಇದನ್ನ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಹೆಚ್ಚು ಅಬ್ಸರ್ವ್ ಆಗುತ್ತೆ ಅಂತ ಡಾಕ್ಟರ್ ನಂಗೆ ಸಜೆಸ್ಟ್ ಅನ್ನ ಮಾಡಿದ್ದರು. ಈ ಒಂದು ಸಪ್ಲಿಮೆಂಟ್ ಅಲ್ಲಿ glutathione, alpha lipoic acid, hyaluronic acid, vitamin E, biotin, lycopene ಮತ್ತು ಇನ್ನಷ್ಟು ಸ್ಕಿನ್ ಅನ್ನ ಗ್ಲೋ ಮಾಡುವ ಇಂಗ್ರೀಡಿಯೆಂಟ್ಸ್ ಇದ್ದು, ಇದೆಲ್ಲವೂ ಒಟ್ಟಿಗೆ ಸೇರಿ ನಮ್ಮ ಸ್ಕಿನ್ ಅನ್ನ ಪರ್ಮನೆಂಟ್ ಆಗಿ ಗ್ಲೋ ಮಾಡುತ್ತೆ.
ಕೇವಲ ಗ್ಲೂಟಥಯೋನ್ ಸಪ್ಲಿಮೆಂಟ್ ಅನ್ನು ತಗೊಂಡ್ರೆ ಇದೊಂದು ಟೆಂಪರರಿ ಆಗಿದ್ದು, ಮಾತ್ರೆಯನ್ನ ಬಿಟ್ಟ ನಂತರ 3-4 ತಿಂಗಳ ನಂತರ ನಮ್ಮ ಸ್ಕಿನ್ ಮತ್ತೆ ಕಪ್ಪಾಗೋದಿಕ್ಕೆ ಶುರು ಆಗುತ್ತೆ. ಆದ್ರೆ ಇದರಲ್ಲಿರುವ ಇಂಗ್ರೀಡಿಯೆಂಟ್ಸ್ ಪರ್ಮನೆಂಟ್ ಆಗಿ ಗ್ಲೂಟಥಯೋನ್ ಅನ್ನ ಇನ್ಕ್ರೀಸ್ ಮಾಡೋದಕ್ಕೆ ನಮ್ಮ ಶರೀರವನ್ನ ಟ್ರೈನ್ ಮಾಡ್ತಿದ್ದು, ಪರ್ಮನೆಂಟ್ ಆಗಿ ನಮ್ಮ ಶರೀರದಲ್ಲಿ ಗ್ಲೂಟಥಯೋನ್ ಹೆಚ್ಚಾಗೋದಕ್ಕೆ ಶುರುವಾಗುತ್ತೆ. ಸೊ ಈ ಒಂದು ಮಾತ್ರೆಯ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅನ್ನು ಕ್ಲಿಕ್ ಮಾಡಿದ್ರೆ ನೀವು ಪ್ರಾಡಕ್ಟ್ಸ್ ಅನ್ನುವ ಲಿಂಕ್ ಅನ್ನು ಕ್ಲಿಕ್ ಮಾಡಬಹುದು, ಅಥವಾ ಡೈರೆಕ್ಟ್ ಆಗಿ ಫ್ಲಿಪ್ಕಾರ್ಟ್ ಅಥವಾ ಅಮೆಝಾನ್ ನಿಂದ ಸರ್ಚ್ ಕೂಡ ಮಾಡಬಹುದು. ಸೊ ಫ್ರೆಂಡ್ಸ್, ಇದನ್ನ ಎಷ್ಟು ಸಮಯ ತಗೊಳ್ಬೇಕು ಅಂದ್ರೆ, ಇದನ್ನ ಡಾಕ್ಟರ್ ನನಗೆ 3 ತಿಂಗಳು ಡೈಲಿ ತಗೊಳ್ಳೋದಿಕ್ಕೆ ಹೇಳಿದ್ದಾರೆ. 3 ತಿಂಗಳ ನಂತರ ನಮ್ಮ ಸ್ಕಿನ್ ನ ಗ್ಲೋ ಮತ್ತು ಫೇರ್ನೆಸ್ ಕಂಪ್ಲೀಟ್ ಆಗಿ ಮೇಂಟೈನ್ ಆಗಲಿದ್ದು, ಈ ಒಂದು ಸಪ್ಲಿಮೆಂಟ್ ನಲ್ಲಿರುವ ಆಲ್ಫಾ ಲಿಪೋಯಿಕ್ ಆಸಿಡ್ ಪರ್ಮನೆಂಟ್ ಆಗಿ ಗ್ಲೂಟಥಯೋನ್ ಅನ್ನ ನಮ್ಮ ಶರೀರದಲ್ಲಿ ರೀಸೈಕಲ್ ಮಾಡಿ ಶರೀರದಲ್ಲಿ ಗ್ಲೂಟಥಯೋನ್ ಕಮ್ಮಿ ಆಗದಂತೆ ನೋಡಿಕೊಳ್ಳುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಇದು ನಮ್ಮ ಲಿವರ್ ಮತ್ತು ಕಿಡ್ನಿಯನ್ನ ಕೂಡ ಕ್ಲೀನ್ ಮಾಡುತ್ತೆ ಅಂತ ಡಾಕ್ಟರ್ ನಂಗೆ ತಿಳಿಸಿದ್ದು. ನಿಜವಾಗ್ಲೂ ಇದೊಂದು ಯಾರೆಲ್ಲ ಕಪ್ಪು ಇದ್ದೀರಾ ಅವರಿಗೆ ಬಿಳಿಯಾಗೋದಿಕ್ಕೆ ಒಂದು ವರದಾನ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ.